ಫ್ರೆಂಡ್ಸ್, ಮಹಿಳಾ ದಿನಾಚರಣೆಯ ಸಾಂಸ್ಕೃತಿಕ ಕಾರ್ಯಕ್ರಮದ 2ನೇ ವಿಡಿಯೋವನ್ನು ಇವತ್ತು ಶೇರ್ ಮಾಡ್ತಾಯಿದ್ದೀನಿ. ಎರಡು ವಿಡಿಯೋಗಳನ್ನು ನೋಡಿ ದಯವಿಟ್ಟು ಒಂದು ಲೈಕ್ ಕೊಡಿ, ಶೇರ್ ಮಾಡಿ. ನಮ್ಮ ಗೆಳತಿ ಬಳಗದಲ್ಲಿರುವ ಅನೇಕ ಮಹಿಳೆಯರು ತುಂಬ ಉತ್ಸಾಹದಿಂದ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಯಾಗಲು ಕಾರಣರಾಗಿದ್ದಾರೆ. ಅವರಿಗೂ ಮತ್ತು ಪಾದರಸದಂತೆ ಲವಲವಿಕೆಯಿಂದ ಕಾರ್ಯಕ್ರಮಕ್ಕೆ ಮೆರುಗು ತಂದುಕೊಟ್ಟ ರೇವತಿ ರಾಮಸ್ವಾಮಿಯವರಿಗೂ ವಂದನೆಗಳು. ವಿಜಯ ಪಾಟೀಲ್ರವರು ಸದ್ಗುರುಗಳ ಮತ್ತು ಸ್ಮೃತಿ ಇರಾನಿ ಅವರ ಕುರಿತು ಆಡಿದ ಮೋಟಿವೇಶನ್ ಟಾಕ್ಗೆ ಒಳ್ಳೆ ಕಮೆಂಟ್ಸ್ ಬಂದಿವೆ. Thank you Vijaya madam. ಇನ್ನು ನಮ್ಮ ಬಳಗದ ಗೌರವಾಧ್ಯಕ್ಷೆಯಾಗಿರುವ ವಿಜಯಲಕ್ಷ್ಮಿ ಸುದರ್ಶನ್ರವರು ಗೆಳತಿ ಬಳಗದ ರಥಕ್ಕೆ ಪಾರ್ಥಸಾರಥಿಯಂತಿದ್ದು ನಮಗೆಲ್ಲರಿಗೂ ಸಮಾನವಾಗಿ ಕಾಣುವ ರೀತಿ ಅತ್ಯಂತ ಶ್ಲಾಘನೀಯ. ಇಲ್ಲಿ ಸಾವಿತ್ರಿಬಾಯಿ ಫುಲೆ ಈ ಪಾತ್ರಧಾರಿಯಂತೂ ತಾದಾತ್ಮ್ಯತೆಯಿಂದ ಪಾತ್ರಕ್ಕೆ ಜೀವ ತುಂಬಿ ಅಭಿನಯಿಸಿದ್ದಾರೆ. ಜೀಜಾಬಾಯಿಯ ವೀರವೇಷ ಅಮೋಘ. ನಮ್ಮ ಮತ್ತೊಬ್ಬ ಗೆಳತಿಯ ತಬಲಾವಾದನ ಅದ್ಭುತ. ಸಾಕ್ಷಾತ್ ಅಕ್ಕಮಹಾದೇವಿಯನ್ನೇ ನಮ್ಮ ದಿನಾಚರಣೆಗೆ ತಂದ ರೀತಿಯಂತೂ ತುಂಬ ಸೊಗಸಾಗಿತ್ತು. ಕರ್ನಾಟಕದ ಮಂಡ್ಯದಲ್ಲಿ ಹುಟ್ಟಿ ತಮಿಳುನಾಡಲ್ಲಿ ಜೀವನ ನಡೆಸಿದ ನಮ್ಮ ಜಯಲಲಿತಾ ಅಮ್ಮನವರು ಆ ಕಾಲದಲ್ಲೇ ಇಂಟರ್ ಸ್ಟೇಟ್ ಜರ್ನಿ ಆರಂಭ ಮಾಡಿದ ಹೆಗ್ಗಳಿಕೆ ಅವರದ್ದು. ಇನ್ನು ಕೂಡಲ ಸಂಗಮದಿಂದ ಆಗಮಿಸಿದ ಬಸವಣ್ಣನನ್ನು ಮತ್ತೊಮ್ಮೆ ಬಿಂಬಿಸಿದ ನಮ್ಮ ಗೆಳತಿಯರು ದುರಾಸೆಯ ಅತ್ತೆ ಪರಿವರ್ತನೆ ಮಾಡಿದ ನಂಜುಂಡನ ಹೆಂಡತಿ ಕಿರುನಾಟಕ, ಅತ್ತೆಯ ಪಾತ್ರಧಾರಿ ವಾಣಿ ಸುಬ್ಬಯ್ಯನವರ ನಟನೆ ಅತ್ಯಂತ ನೈಜವಾಗಿತ್ತು. ಶ್ರೀಮತಿ ವಿಜಯ ಸುದರ್ಶನ್ರವರ ಸಾಧನೆಯನ್ನು ಒಂದು ಹಾಡಿನಲ್ಲಿ ಕಟ್ಟಿಕೊಟ್ಟ ನಮ್ಮ ಗೆಳತಿಯರು, ಆಹ್ವಾನಿತ ಅತಿಥಿಗಳ ಪ್ರತಿಭೆ, ಅಪ್ರತಿಮ ಸಾಧನೆ ಇವೆಲ್ಲವನ್ನೂ ನೋಡಿದಾಗ ನಾವು ಸಾಗಬೇಕಾದ ದಾರಿ, ಸಾಧಿಸಬೇಕಾದ ಗುರಿ ಎರಡನ್ನೂ ಸಾಧ್ಯ ಮಾಡುವ ಪರಿಗೆ ಇವರೆಲ್ಲ ಮಾದರಿಯಾಗಿದ್ದಾರೆ ಎಂದರೆ ಅತಿಶಯೋಕ್ತಿಯಲ್ಲ. ಪ್ರತಿ ಮಂಗಳವಾರ ಸಂಜೆ ದೇವಸ್ಥಾನದಲ್ಲಿ ಭಜನೆ ಇರುವ ಅಲ್ಪ ಸಮಯ ಅವಕಾಶದಲ್ಲಿ ಅತ್ಯಂತ ಸುಂದರವಾಗಿ ನಮಗೆಲ್ಲ ದೇವರ ಶ್ಲೋಕಗಳನ್ನು, ದೇವರ ನಾಮಗಳನ್ನು ಸುಶ್ರಾವ್ಯವಾಗಿ ಹಾಡುತ್ತಾ ನಮಗೂ ಕಲಿಸುತ್ತಾ ನಮ್ಮ ಮಾನಸಿಕ ನೆಮ್ಮದಿಗೆ, ಶಾಂತಿಗೆ ಕಾರಣರಾಗಿರುವ ನಮ್ಮೆಲ್ಲರ ನೆಚ್ಚಿನ ಗೆಳತಿ ಅಕ್ಕನಂತಿರುವ ವಿಜಯ ಮೇಡಮ್ರವರಿಗೆ ನಮ್ಮ ಗೆಳತಿ ಬಳಗದ ಪರವಾಗಿ ನಾನು ಇಲ್ಲಿ ಹೃತ್ಪೂರ್ವಕ ವಂದನೆಗಳನ್ನು ತಿಳಿಸುತ್ತಿದ್ದೇನೆ. ಅಷ್ಟೇ ಅಲ್ಲದೆ ಯಾವುದೇ ಕಾರ್ಯಕ್ರಮಗಳಿದ್ದರೂ ನನಗೆ ವಿಡಿಯೋ ಮಾಡಿಕೊಳ್ಳಲು ಅನುಮತಿ ನೀಡಿ ಉತ್ತೇಜನ ನೀಡುತ್ತಿರುವುದಕ್ಕೆ ಅವರಿಗೂ ಕೂಡ ನನ್ನ ಅನಂತ ವಂದನೆಗಳು.
ಕೆಲಸಕ್ಕೆ ಬಿರುದುಗಳಿಲ್ಲ, ಮಾಡುವ ಕೆಲಸಕ್ಕೆ ಲೆಕ್ಕಗಳಿಲ್ಲ. ಸುಮ್ಮನೆ ಎಂದು ಕುಳಿತವಳಲ್ಲ, ಆದರೆ ಇವಳು ಉದ್ಯೋಗಿಯಲ್ಲ. ಸುಮ್ಮನೆ ಎಂದು ಕುಳಿತವಳಲ್ಲ, ಆದರೆ ಇವಳು ಉದ್ಯೋಗಿಯಲ್ಲ. ಗೃಹಿಣಿಯ ಕೆಲಸಕ್ಕೆ ಬಿರುದುಗಳಿಲ್ಲ, ಮಾಡುವ ಕೆಲಸಕ್ಕೆ ಲೆಕ್ಕಗಳಿಲ್ಲ. ವಾರದಲ್ಲೊಂದು ರಜೆಯೂ ಇಲ್ಲ, ಸಂಬಳಕ್ಕಾಗಿ ದುಡಿದವಳಲ್ಲ. ವಾರದಲ್ಲೊಂದು ರಜೆಯೂ ಇಲ್ಲ, ಸಂಬಳಕ್ಕಾಗಿ ದುಡಿದವಳಲ್ಲ. ನಿವೃತ್ತಿಯೆಂದು ಬಯಸಲೇ ಇಲ್ಲ, ವೃತ್ತಿಯೇ ಇವಳ ಪಾಲಿಗೆಯಲ್ಲ. ನಿವೃತ್ತಿಯೆಂದು ಬಯಸಲೇ ಇಲ್ಲ, ವೃತ್ತಿಯೇ ಇವಳ ಪಾಲಿಗೆಯಲ್ಲ. ಗೃಹಿಣಿಯ ಕೆಲಸಕ್ಕೆ ಬಿರುದುಗಳಿಲ್ಲ, ಮಾಡುವ ಕೆಲಸಕ್ಕೆ ಲೆಕ್ಕಗಳಿಲ್ಲ.
ಪ್ರಶಂಸೆಗೆ ಪಾತ್ರರಾದರು. ನಂತರ ರಾಜಕೀಯವನ್ನು ಪ್ರವೇಶಿಸಿ ADMK ಪಕ್ಷವನ್ನು ಸೇರಿ ಜನಸೇವೆಯನ್ನು ಮಾಡಿ ಅಪಾರ ಜನಮನ್ನಣೆ.
ಧರ್ಮವ ಬೆಳಗಿದೆ ಅಣ್ಣ, ಕರ್ಮವ ಕಳೆದೆಯಣ್ಣ. ಧರ್ಮವ ಬೆಳಗಿದೆ ಅಣ್ಣ, ಕರ್ಮವ ಕಳೆದೆಯಣ್ಣ. ಬಾಬಾರೋ ಇನ್ನೊಮ್ಮೆ ಬಸವಣ್ಣ, ಬಾಬಾರೋ ಈ ಭುವಿಗೆ ಬಸವಣ್ಣ.
ಧರ್ಮವ ಬೆಳಗಿದೆ ಅಣ್ಣ, ಕರ್ಮವ ಕಳೆದೆ ಅಣ್ಣ. ಧರ್ಮವ ಬೆಳಗಿದೆ ಅಣ್ಣ, ಕರ್ಮವ ಕಳೆದೆ ಅಣ್ಣ. ಬಾಬಾರೋ ಇನ್ನೊಮ್ಮೆ ಬಸವಣ್ಣ, ಬಾಬಾರೋ ಈ ಭುವಿಗೆ ಬಸವಣ್ಣ. ಬಾಬಾರೋ ಇನ್ನೊಮ್ಮೆ ಬಸವಣ್ಣ, ಬಾಬಾರೋ ಈ ಭುವಿಗೆ ಬಸವಣ್ಣ.
ಎಲ್ಲವನ್ನು ಕೂಡ ಕಳೆದು ಇವತ್ತು ನಾಲ್ಕು ಗೋಡೆಗಳಿಂದ ಹೊರಗಡೆ ಬಂದು ಬಹಳ ಸ್ಟ್ರಾಂಗ್ ಆಗಿ ಎದುರಿಸ್ತಾ ಇದ್ದಾರೆ ಎಲ್ಲವನ್ನು. ಅಂತಹ ಧೈರ್ಯ ಪ್ರತಿಯೊಬ್ಬರು ಹೆಣ್ಮಕ್ಳಿಗೂ ಕೂಡ ಬರಬೇಕು. ನಾವು ಏನೇ ಕಷ್ಟ ಬಂದರೂ ಕೂಡ ನಾವು ನಿಭಾಯಿಸ್ತೀವಿ ಅಂತಕ್ಕಂಥ ಒಂದು ಚೈತನ್ಯ ಶಕ್ತಿಯನ್ನ ನಾವು ಪಡ್ಕೋಬೇಕು.